ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಮಾಟ ಮಂತ್ರ ವಾಮಾಚಾರ ನಮ್ಮ ಮೇಲೇನಾದರೂ ಪ್ರಯೋಗ ಆದಾಗ ಯಾವ ರೀತಿಯ ಸಮಸ್ಯೆಗಳನ್ನು ನಾವು ಅನುಭವಿಸ್ತೀವಿ, ಹಾಗೆ ಈ ಮಾಟ ಮಂತ್ರ ವಾಮಾಚಾರ ಆದಂಥ ಸಂದರ್ಭದಲ್ಲಿ ಯಾವೆಲ್ಲ ಸಮಸ್ಯೆಗಳು ಬಂದೊಡ್ಡುತ್ತವೆ, ಅದನ್ನು ಹೇಗೆ ಕಂಡುಕೊಳ್ಳೋದು, ಮಾಟ ಮಂತ್ರ ಪ್ರಯೋಗ ನಮ್ಮ ಮೇಲೆ ಆಗಿರುವುದನ್ನು ಯಾವ ರೀತಿ ಪ್ರಯೋಗಾತ್ಮಕವಾಗಿ ಕಂಡುಕೊಳ್ಳೋದು, ಹಾಗೆಯೇ ಮಾಟ ಮಂತ್ರ ಆದಂಥ ಸಂದರ್ಭದಲ್ಲಿ ಯಾವ ದೇವರ ಆರಾಧನೆ ಮಾಡೋದ್ರಿಂದ ಈ ವಾಮಾಚಾರ ಮಾಟ ಮಂತ್ರ ಆಗಿರೋದನ್ನು ತಡೆಗಟ್ಟಬಹುದು ಅನ್ನೋದನ್ನೆಲ್ಲ ನಾನು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಅರ್ಥವಾಗುತ್ತೆ, ಹಾಗಾಗಿ ಪೂರ್ತಿ ನೋಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳು ಅಂತ ಏನಿಲ್ಲ, ಅನಾದಿ ಕಾಲದಿಂದ ಈ ಮಾಟ ಮಂತ್ರ ವಾಮಾಚಾರ ಇದನ್ನೆಲ್ಲ ತಾಂತ್ರಿಕ ಶಕ್ತಿ ಪ್ರಯೋಗಗಳು ಇದನ್ನೆಲ್ಲ ನಾವು ಕೇಳ್ತಾನೆ ಬಂದಿದ್ದೀವಿ. ಆದರೆ ಈ ಮಾಟ ಮಂತ್ರ ವಾಮಾಚಾರದಂತಹ ಮಹಾಪಾಪ ಮತ್ತೊಂದಿಲ್ಲ ಅಂತಲೇ ಹೇಳಲಾಗುತ್ತೆ. ಅಂದರೆ ಈ ಮಾಟ ಮಂತ್ರ ಮಾಡುವಂಥದ್ದನ್ನು ಪ್ರೋತ್ಸಾಹ ಮಾಡುವುದು, ಆ ಮಾಟ ಮಂತ್ರ ಮಾಡುವುದು ಇದೆಲ್ಲ ಕೂಡ ಖಂಡನೀಯ ವಿಷಯ, ನಿಷೇಧನೀಯ ವಿಷಯ ಅಂತಲೇ ಹೇಳಲಾಗುತ್ತೆ. ಅಂದರೆ ನಾವು ನಿಷೇಧಿಸಬೇಕು, ಇದನ್ನು ಖಂಡಿಸಬೇಕು ಅಂತಲೇ ಹೇಳ್ತೀವಿ. ಮಾಟ ಮಂತ್ರದಿಂದ ಮುಕ್ತಿ ಹೊಂದಬೇಕು ಅಂದರೆ ನಾವು ಈ ದೇವರುಗಳನ್ನ ನಾವು ಪೂಜಿಸ್ಬೇಕಾಗತ್ತೆ. ಹಾಗೆ ಮಾಟ ಮಂತ್ರ ವಾಮಾಚಾರಕ್ಕೆ ಒಳಗಂತ ವ್ಯಕ್ತಿ ಯಾವ ರೀತಿ ಇರ್ತಾನೆ, ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾನೆ ಅಂತ ಕೂಡ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಸಕಾರಾತ್ಮಕ ಶಕ್ತಿ ಅಥವಾ ಧನಾತ್ಮಕ ಶಕ್ತಿ ಅನ್ನೋದು ಪ್ರತಿ ಮನುಷ್ಯನಲ್ಲೂ ಕೂಡ ಇರುತ್ತೆ. ಧನಾತ್ಮಕ ಶಕ್ತಿ ಇರುವಂಥ ಸಂದರ್ಭದಲ್ಲಿ ಎಲ್ಲಿ ಧನಾತ್ಮಕ ಶಕ್ತಿ ಇರುತ್ತೆ ಅಲ್ಲಿ ನಕಾರಾತ್ಮಕ ಶಕ್ತಿಗಳ ಸುಳಿವಿರಲ್ಲ. ಅಂದರೆ ನಕಾರಾತ್ಮಕ ಶಕ್ತಿ ದೂರ ಇರುತ್ತೆ ಸಕಾರಾತ್ಮಕ ಶಕ್ತಿ ಇದ್ದಂಥ ಸಂದರ್ಭದಲ್ಲಿ. ಈ ನಕಾರಾತ್ಮಕ ಶಕ್ತಿ ಕೈವಶವಾದರೆ ಒಂದಷ್ಟು ಲಕ್ಷಣ ಇರುತ್ತೆ. ಅಂದರೆ ಮಾಟ ಮಂತ್ರ ವಾಮಾಚಾರವಾದಂಥ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು, ಅನೇಕ ರೀತಿಯ ಕುರುಹುಗಳು ಗೊತ್ತಾಗ್ತಾ ಹೋಗುತ್ತೆ. ದೇಹದ ಮೇಲೆ, ನಮ್ಮ ದೇಹದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಏನಾದರೂ ಬಾಹ್ಯ ಹೊರಗಿಂದ ದಾಳಿ ಆಗ್ತಾ ಇದೆ ಅಂದಾಗ ದೇಹ ಅದನ್ನು ಖಂಡಿತವಾಗಿಯೂ ವಿರೋಧಿಸುತ್ತೆ. ಯಾಕಂದರೆ ದೇಹದ ಮೇಲೆ ಯಾವುದಾದ್ರೂ ಕಾಯಿಲೆ ಬಿದ್ದರೂ ಕೂಡ ಅದನ್ನು ಪ್ರತಿರೋಧಿಸುವಂಥ ಶಕ್ತಿ ದೇಹಕ್ಕಿದೆ. ಆದರೆ ಇನ್ನೊಬ್ಬರು ನಮ್ಮ ದೇಹದ ಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ವಾಮಾಚಾರ ಏನು ಹೇಳ್ತೀವಿ, ಯಾಂತ್ರಿಕ ಶಕ್ತಿ, ಇದನ್ನು ಬಳಸಿದ್ರೆ ದೇಹ ಅದು ತಡೆಯುವಷ್ಟು ತಡೆಯುತ್ತೆ. ಅಂದರೆ ತನ್ನ ಶಕ್ತಿ ಇರುವವರೆಗೆ ಮಾತ್ರ ತಡೆಯುತ್ತೆ. ಆದರೆ ಆ ಶಕ್ತಿ ಮೀರಿ ಅದು ಈ ವಾಮಾಚಾರಗಳು ಕೆಲವೊಮ್ಮೆ ಪ್ರಾಬಲ್ಯವನ್ನು ಸಾಧಿಸ್ಬಿಡ್ತವೆ. ಅಂಥ ಸಂದರ್ಭದಲ್ಲಿ ಅದರ ಪರಿಣಾಮದಿಂದ ದೇಹ ಏನಾಗುತ್ತೆ, ಕುಗ್ಗುತ್ತಾ ಹೋಗುತ್ತೆ. ಈ ವಾಮಾಚಾರಕ್ಕೆ ಮತ್ತು ತಾಂತ್ರಿಕ ಶಕ್ತಿಗೆ ಒಳಗಾಗ್ಬಿಡುತ್ತೆ. ಈ ರೀತಿ ಆದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ನಾನಾ ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾನೆ. ಮಾನಸಿಕವಾಗಿ, ದೈಹಿಕವಾಗಿ ಕೂಡ ಸಮಸ್ಯೆಯನ್ನು ಅನುಭವಿಸ್ತಾನೆ.
ಆ ವ್ಯಕ್ತಿ ರಕ್ತದೊತ್ತಡ ಹೆಚ್ಚಾಗುತ್ತೆ, ಅಂದರೆ ರಕ್ತದಲ್ಲಿ ಏರುಪೇರಾಗುವಂಥದ್ದು, ಹಾಗೆ ನಾಡಿಯ ವೇಗ ಹೆಚ್ಚಾಗುವಂಥದ್ದು, ಹಾಗೆ ಈ ದುಷ್ಟಶಕ್ತಿಗಳ ಹಾವಳಿಯಿಂದ ದೇಹದಲ್ಲಿ ನಾನಾ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಉಂಟಾಗತ್ತೆ. ಹಾಗೆ ಈ ದುಷ್ಟಶಕ್ತಿಗಳು ಅಥವಾ ಈ ವಾಮಾಚಾರ ಆದಂಥ ಸಂದರ್ಭದಲ್ಲಿ ರಾತ್ರಿಯಲ್ಲಿ ಏನಂದರೆ ನಮಗೆ ನಿದ್ರೆ ಬರೋದಿಲ್ಲ. ಹಾಗೆ ಈ ದುಷ್ಟಶಕ್ತಿಗಳು ಸಾಮಾನ್ಯವಾಗಿ ರಾತ್ರಿಯಲ್ಲೇ ಸಕ್ರಿಯವಾಗಿರ್ತವೆ, ಅಂದರೆ ರಾತ್ರಿ ಸಮಯದಲ್ಲಿ ನಮಗೆ ಸಮಸ್ಯೆಗಳನ್ನ ತಂದೊಡ್ಡುತ್ತವೆ. ಈ ತಾಂತ್ರಿಕ ಸಮಯ ಮತ್ತು ತಾಂತ್ರಿಕ ಕ್ರಿಯೆಗಳಿಗೆ ರಾತ್ರಿ ಸಮಯ ಹೆಚ್ಚು ಸೂಕ್ತ ಅಂತ ಈ ವಾಮಾಚಾರಿಕರು ಇದನ್ನ ನಂಬುತ್ತಾರೆ. ಅದು ನಿಜ ಕೂಡ ಹೌದು. ಈ ಶಕ್ತಿ ಏನಾಗುತ್ತೆ, ತನ್ನ ಗುರಿಯನ್ನ ಸಾಧಿಸ್ಬೇಕು ಅಂದ್ರೆ ರಾತ್ರಿ ಸಮಯದಲ್ಲೇ ಸಾಧಿಸ್ಕೊಳ್ಳುತ್ತೆ ಅಂತಾನೆ ಈ ಒಂದು ತಂತ್ರಶಾಸ್ತ್ರದಲ್ಲೂ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಯಾರ ಮೇಲೆ ತಂತ್ರಗಳ ಪ್ರಯೋಗವಾಗಿರ್ತದೆಯೋ ಆ ವ್ಯಕ್ತಿ ನಿದ್ದೆ ಮಾಡೋದಿಲ್ಲ. ಅಂದರೆ ನಿದ್ದೆ ಕೆಡುವಂಥದ್ದು, ನಿದ್ದೆಯಲ್ಲಿ ಎದ್ದಿ ಕಿರ್ಚುವಂಥದ್ದು, ಗಾಬರಿ ಆಗುವಂಥದ್ದು, ಹಾಗೆ ಅಕ್ಕಪಕ್ಕ ಯಾರೋ ಸುಳಿದಾಡುವಂತಾಗುವುದು, ಭಯಾನಕ ಘಟನೆಗಳು ಉಂಟಾಗುವಂಥದ್ದು, ಹೀಗೆ ಕನಸುಗಳು, ಕೆಟ್ಟ ಕೆಟ್ಟ ಕನಸುಗಳನ್ನು ಹೊಂದುವಂಥದ್ದು, ಯಾರೋ ಪಕ್ಕದಲ್ಲಿ ಬಂದು ಕೂತ ಹಾಗೆ ಏನೇನೋ ಸಮಸ್ಯೆಗಳಾಗ್ತಾ ಇರುತ್ತೆ. ಹಾಗೆ ವ್ಯಕ್ತಿಯ ಮೇಲೆ ಈ ತಂತ್ರವನ್ನು ಬಳಸಿದಾಗ ಆ ವ್ಯಕ್ತಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಾಕಷ್ಟು ಹಾನಿಗೆ ಒಳಗಾಗ್ತಾನೆ, ಸಮಸ್ಯೆಗಳನ್ನು ಅನುಭವಿಸ್ತಾನೆ. ಅವನ ಆಲೋಚನೆಗಳು ಇದ್ದಕ್ಕಿದ್ದಂತೆ ಎಲ್ಲೆಲ್ಲೋ ಅಲ್ದಾಡುತ್ತೆ, ಏನೇನೋ ಸಮಸ್ಯೆ, ಮನೆಯಲ್ಲಿ ಕುಟುಂಬದಲ್ಲಿ ಕಲಹಗಳು, ನೆಮ್ಮದಿಯನ್ನು ಕಳೆದುಕೊಳ್ತಾನೆ. ಒಟ್ಟಾರೆ ಸಾರ್ವಕಾಲಿಕವಾಗಿ ಅವನ ದೌರ್ಬಲ್ಯವನ್ನು ಅನುಭವಿಸ್ತಾನೆ, ದುರ್ಬಲನಾಗ್ತಾನೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ತಂತ್ರದ ಪ್ರಯೋಗದಿಂದ ಆ ವ್ಯಕ್ತಿಯ ನೈಜ ವ್ಯಕ್ತಿತ್ವ ನಾಶವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಅವನ ದೈಹಿಕ ಅಥವಾ ಮಾನಸಿಕ ಸ್ಥಿತಿ ಸ್ಥೀಮಿತವನ್ನು ಕಳೆದುಕೊಳ್ಳುತ್ತೆ, ಹಾನಿಗೊಳಗಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ರೀತಿಯಾಗಿ ಆ ವ್ಯಕ್ತಿ ದುರ್ಬಲನಾಗ್ಬಿಡ್ತಾನೆ ಅಂತಾನೆ ಹೇಳಲಾಗುತ್ತೆ. ದೈಹಿಕ ಮಾನಸಿಕ ದೌರ್ಬಲ್ಯ ಎದುರಿಸಿರುವುದರಿಂದ ಈ ಒಂದು ವಾಮಾಚಾರ ಮಾಟ ಮಂತ್ರಗಳು ತುಂಬಾನೇ ಭಯಾನಕ ಅಂತಾನೆ ಹೇಳಲಾಗುತ್ತೆ. ಸನಾತನ ಧರ್ಮದಲ್ಲಿ ಇಂತಹ ಅನೇಕ ಮಂತ್ರಗಳು ಮತ್ತು ಪೂಜಾ ವಿಧಾನಗಳಿವೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಅದು ಗೊತ್ತಿರೋ ವಿಷಯ. ನಮ್ಮ ಮನಸ್ಸಿನಲ್ಲಿ ಕೆಲವೊಂದು ಪ್ರಶ್ನೆಗಳು ಕೂಡ ಉದ್ಭವಿಸ್ತವೆ. ಇದು ಸತ್ಯನ, ಹೌದು, ನಿಜೋ, ಈ ರೀತಿ ಫಲಗಳು ನಿಜವಾಗ್ಲೂ ಆಗುತ್ತಾ ಅಂತೆಲ್ಲ ಕೂಡ ನಾವು ಅನ್ಕೋತೀವಿ. ಆದರೆ ಸಕಾರಾತ್ಮಕ ಶಕ್ತಿಗಳ ಅರಿವು ಇರುವ ಪರಿಸ್ಥಿತಿಯಲ್ಲಿ ತಂತ್ರದ ಅವಶ್ಯಕತೆ ಏಕೆ ಉದ್ಭವಿಸುತ್ತೆ ಅಲ್ವಾ? ಈ ತಂತ್ರಗಳನ್ನು ದೂರ ಮಾಡುತ್ತೆ. ಸಕಾರಾತ್ಮಕ ಶಕ್ತಿ ಎಲ್ಲಿರುತ್ತೋ ಅಲ್ಲಿ ಈ ತಂತ್ರಗಳು ದೂರವಾಗ್ತವೆ. ಅಂದರೆ ಯಾರೇ ಏನೇ ನಮ್ಮ ಮೇಲೆ ಪ್ರಯೋಗಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದು ಸಕಾರಾತ್ಮಕ ಶಕ್ತಿ ಇತ್ತು ಅಂದರೆ ಅದನ್ನೆಲ್ಲ ಕೂಡ ಹೊರಗಟ್ಟುತ್ತೆ ಅಂತಾನೆ ಹೇಳಲಾಗುತ್ತೆ. ಉತ್ತಮ ಗುಣವುಳ್ಳ ವ್ಯಕ್ತಿ ಏನು ಮಾಡ್ತಾನೆ, ದೇವ್ರ ಬಳಿ ಹೋಗ್ಬಿಟ್ಟು ತನ್ನ ಇಚ್ಛೆಯನ್ನು ಪೂರೈಸು ದೇವರೇ, ನಮ್ಗೆ ಒಳ್ಳೇದು ಮಾಡೋ ದೇವರೇ ಅಂತ ನಾವು ಬೇಡ್ಕೋತೀವಿ, ಉತ್ತಮ ಗುಣವುಳ್ಳ ಅಂತ ವ್ಯಕ್ತಿ. ಆದರೆ ಈ ತಂತ್ರ ಸಾಧನೆಯಲ್ಲಿ ತೊಡಗಿರೋರು ದೇವ್ರನ್ನ ಏನು ಮಾಡ್ತಾರೆ, ಬಲವಂತವಾಗಿ ಹೋಲಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅಂದರೆ ಬಲವಂತವಾಗಿ ದೇವರಿಗೆ ಪ್ರಾರ್ಥಿಸಿ, ಬಲವಂತವಾಗಿ ತಮ್ಮ ಆಸೆಗಳನ್ನು, ತಮ್ಮ ಈಡೇರಿಕೆಗಳನ್ನು ಆ ತಂತ್ರದ ಸಲುವಾಗಿ ಅವರು ಆ ದೇವರಲ್ಲಿ ಪ್ರಾರ್ಥನೆನ ಇಟ್ಟು ಮೊರೆ ಹೋಗ್ತಾರೆ. ಅಂದರೆ ಇನ್ನೊಬ್ಬರನ್ನ ಹಾಳು ಮಾಡಬೇಕು, ಇನ್ನೊಬ್ಬರಿಗೆ ಸಮಸ್ಯೆಗಳನ್ನ ತಂದೊಡ್ಬೇಕು ಅಂತ ದೇವರನ್ನೇ ಒಂದು ಬಂದಿ ಆಗಿಸ್ಕೊಂತಾರೆ ಅವರ ತಂತ್ರಗಳಿಂದ ಅಂತಾನೆ ಹೇಳಲಾಗುತ್ತೆ. ತಂತ್ರವಿದ್ಯೆ ಪ್ರಾರಂಭವಾಗಿದ್ದು ಹೀಗೆ: ಯಾರೊಬ್ಬರ ಮೇಲೆ ಮಾಟ ಮಂತ್ರ ಮಾಡಿದರೆ ಅದು ವಿಫಲವಾಗುವುದಿಲ್ಲ ಎಂಬ ನಂಬಿಕೆ ನಮ್ಮ ಸಮಾಜದಲ್ಲಿದೆ. ಅಂದರೆ ಮಾಟ ಮಂತ್ರ ಮಾಡಿಬಿಟ್ರೆ ನಿಜವಾಗ್ಲೂ ನಡೆಯುತ್ತೆ, ಮಾಟ ಮಂತ್ರ ನಮ್ಮನ್ನು ಕಾಡುತ್ತೆ ಅಂತ ನಮ್ಮ ಸಮಾಜದಲ್ಲಿ ನಂಬ್ಕೊಂಡಿದ್ದೀವಿ. ಅದೇ ಮಾಟ ಮಂತ್ರದ ಶಕ್ತಿಯನ್ನು ನಾವು ಆ ದೇವರುಗಳ ಆರಾಧನೆಯಿಂದ, ಪೂಜೆಯಿಂದ ನಾವು ನಿಯಂತ್ರಿಸ್ಬೋದು. ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡುವಂತೆ ಮಾಡಬಹುದು. ಅಂದರೆ ದುಷ್ಟಶಕ್ತಿಗಳನ್ನು ನಾವು ದೈವ ಶಕ್ತಿಯಿಂದ ಓಡಿಸ್ಬೋದು ಅಂತಲೇ ಹೇಳಲಾಗುತ್ತೆ. ಈ ದುಷ್ಟಶಕ್ತಿಯನ್ನು ಹೋಗ್ಲಾಡಿಸ್ಬೇಕು ಅಂದರೆ ನಾವು ಒಂದಷ್ಟು ದೇವರುಗಳ ಆರಾಧನೆಯನ್ನು ಮಾಡಬೇಕು. ಅದರಲ್ಲಿ ಭಗವಾನ್ ಶಿವನನ್ನ, ಹನುಮಂತನನ್ನ ಮತ್ತು ಕಾಳಿ ದೇವಿಯನ್ನ ಪೂಜಿಸಬೇಕು. ಆಗ ಈ ಮಾಂತ್ರಿಕ ಶಕ್ತಿಯ ನಿರ್ನಾಮ ಮಾಡಬಹುದು ಅಂತಲೇ ಹೇಳಲಾಗುತ್ತೆ. ಹಾಗೆ ಸಮಾಜದಲ್ಲಿ ಈ ಮಾಟ ಮಂತ್ರ ಶಕ್ತಿಯನ್ನು ನಾವು ಹೊರಗಟ್ಟಬೇಕು ಅಂತಂದರೆ ಈ ದೇವರುಗಳ ಆರಾಧನೆ ಬಹಳ ಮುಖ್ಯ. ಪೂಜೆಯಿಂದ ಖಂಡಿತವಾಗೂ ನಾವು ನಿಯಂತ್ರಿಸ್ಬೋದು. ನಮ್ಮಲ್ಲಿನ ಸಕಾರಾತ್ಮಕ ಶಕ್ತಿಯ ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡುವಂತೆ ಮಾಡ್ಬೋದು. ಸಕಾರಾತ್ಮಕ ಶಕ್ತಿ ನಕಾರಾತ್ಮಕ ಶಕ್ತಿಯನ್ನು ಖಂಡಿತವಾಗಿಯೂ ಹೋಗಲಾಡಿಸುತ್ತೆ, ನಿರ್ನಾಮ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಹನುಮಂತ ಮತ್ತು ಕಾಳಿದೇವಿ ಪೂಜಿಸಿದ್ರೆ ಖಂಡಿತವಾಗ್ಲೂ, ಶಿವನನ್ನು ಪೂಜಿಸಿದ್ರೆ ನಿರ್ನಾಮವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಯಾರಾದರೂ ತಂತ್ರ ಅಥವಾ ಮಾಟ ಮಂತ್ರವನ್ನು ಬಳಸಿದರೆ ಅದನ್ನು ಬಹಳ ಸುಲಭವಾಗಿ ಕೂಡ ತಿಳಿಬೋದು. ಇದಕ್ಕಾಗಿ ನಾವೇನು ಮಾಡಬೇಕು ಅಂದರೆ, ರಾತ್ರಿಯಲ್ಲಿ ನಾವು ಮಲಗಿದಂಥ ಸಂದರ್ಭದಲ್ಲಿ ಹಾಸಿಗೆ ಕೆಳಗೆ ಒಂದು ಗಾಜಿನ ಲೋಟದಲ್ಲಿ ಅಥವಾ ಒಂದು ಗಾಜಿನ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿಟ್ಟು ಮನದಲ್ಲಿ ನಾವು ದೇವರನ್ನು ನೆನೆದು, ನನ್ನಲ್ಲಿ ನಕಾರಾತ್ಮಕ ಶಕ್ತಿ ಪ್ರಾಬಲ್ಯವಿದ್ದರೆ ಅದು ತಿಳಿಯುವಂತೆ ಮಾಡು ಎಂದು ಬೇಡಿಕೊಂಡು ಮಲಗಿ. ಈ ರೀತಿ ಮಲಗಿ ಬೆಳಗ್ಗೆ ಎದ್ದು ನಾವು ಮುಂಜಾನೆ ಬೇಗ ಎದ್ದು ಅದನ್ನು ನಾವು ಗಮನಿಸಬೇಕಾಗತ್ತೆ. ನಮ್ಮಲ್ಲಿನ ನಕಾರಾತ್ಮಕ ಶಕ್ತಿ ಏನಾದರೂ ಇತ್ತು ಅಂದರೆ ಅದರ ಅರಿವು ನಮಗೆ ಗೊತ್ತಾಗುತ್ತೆ. ಅಂದರೆ ಒಂದು ವೇಳೆ ನಾವು ತುಂಬಿಸಿಟ್ಟ ನೀರು ಕಡಿಮೆ ಆಗಿದ್ದರೆ ನಮ್ಮ ಮೇಲೆ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಅರ್ಥವಾಗುತ್ತೆ ಅಂತ ಹೇಳಲಾಗುತ್ತೆ. ಈ ತಂತ್ರ ಪ್ರಯೋಗವಾಗಿದ್ದರೆ ನಾವು ನೀರಿಟ್ಟು ಮಲಗಿದ ಮರುದಿನ ಬೆಳಗ್ಗೆ ಬೇಗನೆ ಎದ್ದು ಮೊದಲು ಆ ನೀರನ್ನು ಒಂದು ಗಿಡದಲ್ಲಿ ಹಾಕಬೇಕಾಗತ್ತೆ. ಈ ಪ್ರಕ್ರಿಯೆಯನ್ನು ನಾವು 8 ದಿನಗಳ ಕಾಲ ಮಾಡಬೇಕಾಗುತ್ತೆ. ಅಂದರೆ ನಿರಂತರವಾಗಿ ಮಾಡಬೇಕು, ನೆನಪಿನಲ್ಲಿ ಇಟ್ಕೊಳ್ಬೇಕು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಬಟ್ಲಲ್ಲಿ ಅಥವಾ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ಇಟ್ಬಿಟ್ಟು ಮರುದಿನ ಬೆಳಗ್ಗೆ ಅದನ್ನು ಒಂದು ಬೇಗ ಎದ್ದ ತಕ್ಷಣ ನಾವು ಆ ಗಿಡಕ್ಕೆ ಹಾಕ್ಬಿಡ್ಬೇಕು. ನಮ್ಮಲ್ಲಿ ತಾಂತ್ರಿಕ ಶಕ್ತಿ ಆಗಿತ್ತು ಅಂದರೆ ಈ ನೀರನ್ನ ಪ್ರತಿದಿನ ನಾವು ಹಾಕ್ತಾ ಇದ್ದಾಗ ಅದೇನಾಗುತ್ತೆ ಅಂದರೆ ಆ ಗಿಡ 3-4 ದಿನಗಳಲ್ಲಿ ಅದು ಒಣಗೋಗ್ಬಿಡುತ್ತೆ ತಾಂತ್ರಿಕ ಶಕ್ತಿ ಪ್ರಯೋಗ ಆದಂಥ ಸಂದರ್ಭದಲ್ಲಿ. ಇಲ್ದಿದ್ರೆ ಅದು ಒಣಗೋಗಲ್ಲ. ಆದರೆ ನಾವು ಇದ್ರ ಬಗ್ಗೆ ವಿಶೇಷವಾಗಿ ಕಾಳಜಿನ ವಹಿಸ್ಬಿಟ್ಟು ನೀರಿಟ್ಟು ಮಲಗಿ ಮರುದಿನ ಬೆಳಗ್ಗೆ ಎದ್ದು ಮೊದಲು ನಾವು ಈ ಕೆಲಸನ ಮಾಡಲೇಬೇಕು. ಈ ಪ್ರಕ್ರಿಯೆ 8 ದಿನಗಳ ನಿರಂತರವಾಗಿ ಮಾಡಬೇಕು ನೆನಪಿನಲ್ಲಿಟ್ಕೊಂಡು. ಈ ರೀತಿ ಮಾಡುವಾಗ ನಮಗೆ ಗೊತ್ತಾಗುತ್ತೆ, 3-4 ದಿನದಲ್ಲಿ ಗಿಡಗಳು ಒಣಗೋದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ. ಹಾಗೆ ತಂತ್ರಶಕ್ತಿಗಳ ದುರುಪಯೋಗವನ್ನು ಕಡ್ಡಾಯವಾಗಿ ನಾವು ನಿಷೇಧಿಸಬೇಕು. ಭಗವಾನ್ ಶಿವನು ಶುಭ ಕಾರ್ಯಗಳಿಗೆ ಅಂದರೆ ನಮ್ಮ ಶುಭ ಕಾರ್ಯಗಳಿಗೆ 80% ತಂತ್ರಶಕ್ತಿಗಳನ್ನು ರಚಿಸಿದನು, ಅಂದರೆ ಶುಭವಾಗಲಿ ನಮಗೆ ಅಂತೇಳಿ. ಇನ್ನು 20% ತಂತ್ರಶಕ್ತಿಯನ್ನು ಕಾಳಿ ಮಾತೆ ಸೃಷ್ಟಿಸಿದಳು ಅಂತ ನಮಗೆ ಉಲ್ಲೇಖವಿದೆ. ಈ ಸ್ವಾರ್ಥಿ ಜನರು ಶುಭ ಕಾರ್ಯಗಳಿಗೆ ಬಳಸಿದ ಈ ಎರಡೂ ಭಾಗವನ್ನು ಒಟ್ಟುಗೂಡಿಸ್ಕೊಂಡು ನಂತರ ಅದು ಭಯಾನಕ ಬ್ಲ್ಯಾಕ್ ಮ್ಯಾಜಿಕ್ ಆಗಿ ಮಾರ್ಪಟ್ಟಿತು. ಆದಾಗ್ಯೂ ದುಷ್ಟಶಕ್ತಿಗಳು ಮಾಡುವ ತಪ್ಪುಗಳಿಂದಾಗಿ ವ್ಯಕ್ತಿಯ ನಾಶವಾಗಬಹುದು. ಅದರಿಂದ ಇದನ್ನು ನಿಷೇಧಗೊಳಿಸಬೇಕು ಅಂತಾನೆ ಹೇಳಲಾಗುತ್ತೆ. ಒಬ್ಬ ವ್ಯಕ್ತಿಯ ಮೇಲೆ ತಾಂತ್ರಿಕತೆಯನ್ನು ನಡೆಸಿದರೆ ಅವನ ಉಸಿರಾಟವು ವೇಗಗೊಳ್ಳುತ್ತೆ, ಅವನ ಚಲನವಲನಗಳಲ್ಲಿ ವ್ಯತ್ಯಾಸಗಳು ಉಂಟಾಗುತ್ತೆ, ಅವನ ನಿತ್ಯ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳ ಅಡಚಣೆಯಿಂದ ಅವನು ಬಳಲ್ತಾ ಹೋಗ್ತಾನೆ. ಅನೇಕ ಬಾರಿ ನಾವು ಇದನ್ನು ಗಮನಿಸ್ತಾ ಇರ್ತೀವಿ, ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀವಿ. ಅವರ ಭಯಾನಕ ಉಸಿರಾಟದ ಸಮಯದಲ್ಲಿ ಉಬ್ಬಸ ಎಲ್ಲ ಪ್ರಾರಂಭ ಆಗೋದು, ಇದೆಲ್ಲ ಕೂಡ ನಕಾರಾತ್ಮಕ ಶಕ್ತಿಯಿಂದ ಆಗುವಂತಹ ಒಂದು ವಾಮಾಚಾರದಿಂದ ಆಗುವಂತಹ ಕೈಚಳಕದಿಂದ ಆಗುವಂತಹ ಪರಿಣಾಮಗಳು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ವಾಮಾಚಾರವನ್ನು ನಾವು ಕಡ್ಡಾಯವಾಗಿ ನಿಷೇಧಿಸಬೇಕು, ಇದನ್ನು ಗಮನಿಸ್ತಾ ಇರಬೇಕು. ನಮ್ಮ ಮೇಲೆ ಯಾರಾದರೂ ಪ್ರಯೋಗ ಮಾಡಿದಾರೆ ಅಂತ ತಿಳ್ಕೊಂಡು ಅದಕ್ಕೆ ಆ ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.